ಸಾರ್ವಜನಿಕ ಕೋಟಿ ಶಿವ ಪಂಚಾಕ್ಷರಿ ನಾಮಜಪ ಯಜ್ಞ ಸಮಿತಿ ಇದರ ಆಶ್ರಯದಲ್ಲಿ ಶ್ರೀ ಸೋಮನಾಥ ದೇವಸ್ಥಾನ ಸೋಮೇಶ್ವರದಲ್ಲಿ 5 ದಿನಗಳ ಕಾಲ ನಡೆಯುತ್ತಿರುವ ಶಿವ ಪಂಚಾಕ್ಷರಿ ಕೋಟಿ ನಾಮಜಪ ಯಜ್ಞದ ಪೂರ್ವಭಾವಿಯಾಗಿ ಹೊರೆಕಾಣಿಕೆ ಮೆರವಣಿಗೆ ಕೋಟೆಕಾರು ಬೀರಿಯ ಶ್ರೀ ಸಿದ್ಧಿವಿನಾಯಕ ಭಜನಾ ಮಂದಿರದಿಂದ ಶ್ರೀ ಸೋಮನಾಥ ದೇವಸ್ಥಾನ ಸೋಮೇಶ್ವರದವರೆಗೆ ನಡೆಯಿತು. ಹೊರೆಕಾಣಿಕೆ ಮೆರವಣಿಗೆ ಉಳ್ಳಾಲ ಉಳಿಯದ ಶ್ರೀ ಉಳ್ಳಾಲ್ತಿ ಧರ್ಮ ಅರಸರ ಕ್ಷೇತ್ರದ ಧರ್ಮದ ಶ್ರೀ ದೇವು ಮೂಲ್ಯಣ್ಣ ಮತ್ತು ಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಯವರ ಕೈಯಲ್ಲಿ ಚಾಲನೆ ಕೊಂಡಿತು.
ಪ್ರಾರ್ಥನಾಂ ಸಮರ್ಪಯಾಮಿ. ಹರಶಂಭೋ ಮಹಾದೇವ ವಿಶ್ವೇಶ ಅಮರಬಲ್ಲವ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಅರಿಷ್ಟಾಣಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಮೆಸ್ತು. ಗ್ರಹಾಃ ಕುರ್ವಂತು ಮಂಗಳಂ. ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಗ್ರಾಮ ಅಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವೇಷಾಣಾಂ ಕರ್ಮಣಾಂ ಆದೋ ದೇವತಾ ಪ್ರಾರ್ಥನೆ. ಯಾವುದೇ ಕರ್ತವ್ಯ ಪ್ರಾರಂಭ ಮಾಡುವ ಮುಂಚೆ ಮೊದಲಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು. ಪುನಃ
ಪ್ರೀತಡೆ ಮೋಕೆಡೆ ಎದುಕೊಂದು ಪರಮ ಪೂಜ್ಯ ತಂತ್ರಿವರೇಣ್ಯರು ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳು ದೀಪ ಪ್ರಜ್ವಲನೆ ಮಲ್ಪಡ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊರಡು ಬಂದದ್ದು ಆರೆಡ ಭಕ್ತಿಡ ವಿನಂತಿ ಮಲ್ತೊಂಡೆ. ಅಂಚನೆ ನಮ್ಮೊಟ್ಟಿಗೆ ಉಲ್ಲೇರಿ ಉಳಿಯ ಕ್ಷೇತ್ರದ ಧರ್ಮದರ್ಶಿಗಳು ಪೂಜ್ಯ ದೇವಮೂಲನ್ಯರು ಅವರೆಲ್ಲ ಮೋಕೆಡೆ ಸ್ವಾಗತ ಮಲ್ತೊಂದು ಆರ್ಲ ಜ್ಯೋತಿ ಪ್ರಜ್ವಲನೆ ಕೈಜೋಡಿಸುವ ವಿನಂತಿ ಮಲ್ತೊಂಡು. ಹಿರಿಯರು ಶ್ರೀಮತಿ ಗಿರಿಜಾತೆ ಆರ್ ಭಂಡಾರಿ ಆರ್ಲ ನಮ್ಮೊಟ್ಟಿಗೆ ಸೇರ್ದೇರು. ಆರೆಲ್ಲ ಮೋಕೆಡೆ ಸ್ವಾಗತ ಮಲ್ತೊಂದು ಆರ್ಲ ನಮ್ಮೊಟ್ಟಿಗೆ ಕೈ ಸೇರ ಧಾರ್ಮಿಕ ಪರಿಷತ್ತಿನ ಜಿಲ್ಲಾ ಸಮಿತಿ ಸದಸ್ಯರ ಶ್ರೀಯುತ ಸುರೇಶ್ ಭಟ್ನಗರ ಆರ್ಲ ನಮ್ಮೊಟ್ಟಿಗೆ ಸೇರೋಡು ಬಂದು ವಿನಂತಿ ಮಲ್ತೊಂದು.
ಕಾವೂರು ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದ ಮುಕ್ತಸ್ಥರಾದ ಗಿರಿಜಾತೆ ಭಂಡಾರಿ ಆರ್, ಶ್ರೀ ಕ್ಷೇತ್ರ ಸೋಮೇಶ್ವರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಬಿಬಿ ರವೀಂದ್ರನಾಥ್ ರೈ, ಕೋಟಿ ಶಿವ ಪಂಚಾಕ್ಷರಿ ನಾಮಜಪ ಯಜ್ಞದ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳ್ಯಾರ್ ಮುಂತಾದವರು ಈ ಸಂದರ್ಭ ಹಾಜರಿದ್ದರು.
ಹಸಿರುವಾಣಿ ಹೊರೆ ಕಾಣಿಕೆ ಕ್ಷೇತ್ರವನ್ನು ತಲುಪಿದಾಗ ಭಕ್ತಾದಿಗಳ ಮನದಲ್ಲಿ ಸಂತಸ ಒಡಮೂಡಿತ್ತು.
ಇದು ವಿಶೇಷವಾಗಿ ನಾವು ಮಾಡುತ್ತಿರುವುದು ವೈದಿಕರಿಂದಲ್ಲ, ಜನರು. ಈ ಹೋಮ, ಈ ಯಜ್ಞ ಆಗುವುದು ಪ್ರತಿಯೊಬ್ಬರೂ ದೇವಸ್ಥಾನದಲ್ಲಿ ಬಂದು ಮಾಡುವಂತಹ ಜಪ, ಆ ಶಿವನನ್ನು ಸ್ತುತಿ ಮಾಡುವಂಥದ್ದು. ಶಿವ ಅಂದರೆ ಶಾಂತ ಅಂತ ಅರ್ಥ, ನಮಃ ಶಾಂತ ಅಂತ ಅರ್ಥ. ನಾವು ಶಿವ ಅಂತ ಹೇಳಿದ ಕೂಡಲೇ ಶಾಂತಿ ಅಂದರೆ ಶಾಂತಿಯನ್ನು ಪ್ರತಿಪಾದಿಸುವಂತಹ ಮಂತ್ರ. ಶಾಂತಿ ಅಂದರೆ ಸುಂದರ, ಸತ್ಯಂ ಶಿವಂ ಸುಂದರಂ ಅಂತ ನಮ್ಮ ಒಂದು ವೇದವಾಕ್ಯ. ನಾವೆಲ್ಲ ಆ ಧ್ಯೇಯವಾಕ್ಯದ ಆಧಾರದಲ್ಲಿಯೇ ಭಾರತದ ಈ ಒಂದು ಮಣ್ಣಿನಲ್ಲಿ ಬೆಳೆದು ಬಂದಿದ್ದೇವೆ. ನಾವು ಸತ್ಯವನ್ನು ಹೇಳುತ್ತೇವೆ, ಧರ್ಮದಲ್ಲಿ ನಡೆಯುತ್ತೇವೆ ಹಾಗೂ ಶಾಂತವಾಗಿ ಬದುಕುತ್ತೇವೆ ಎಂಬುದನ್ನು ಪ್ರಪಂಚಕ್ಕೆ ಸಾರಿ ಹೇಳಿದಂತಹ ಭಾರತೀಯ ಸಂಸ್ಕೃತಿ. ಆ ಸಂಸ್ಕೃತಿಯಲ್ಲಿ ನಾವು ಆ ಪ್ರಕೃತಿಯನ್ನು ಆ ದೇವರ ಮಹತ್ತಾದಂತಹ ಮಹಾಪುರುಷನನ್ನು ನಾವು ಬೇರೆ ಬೇರೆ ರೂಪದಲ್ಲಿ ಆರಾಧನೆ ಮಾಡ್ತೇವೆ. ಅದರಲ್ಲಿ ನಾವು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ನಾವು ಸೃಷ್ಟಿ ಸ್ಥಿತಿ ಸಂಹಾರದ ಸಂಕಲ್ಪದಲ್ಲಿ ನಾವು ಆರಾಧನೆ ಮಾಡ್ತೇವೆ.
ಭಾನುವಾರ ಶ್ರದ್ಧಾಭಕ್ತಿಯ ಶಿವನಾಮ ಪಂಚಾಕ್ಷರಿ ಜಪಯಜ್ಞ ಆರಂಭಗೊಂಡಿತ್ತು.
ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ವಸಿಷ್ಠಕುಂಭೋದ್ಭವ ಗೌತಮಾರ್ಯ ಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತಶೇಖರಾಯ ಮುನೀಂದ್ರ ದೇವಾರ್ಚಿತಶೇಖರಾಯ ಚಂದ್ರಾರ್ಕವೈಶ್ವಾನರಲೋಚನಾಯ ಚಂದ್ರಾರ್ಕವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ.